ನಮಸ್ಕಾರ ಸ್ನೇಹಿತರೆ, ಮೊದಲನೇ ಓವರ್ನಲ್ಲಿ Travis Head ರವರ ವಿಕೆಟ್ ಬಿದ್ದ ನಂತರ ನಡು ಮೈದಾನದಲ್ಲಿ Virat kohli ರವರ ಅಗ್ರೆಸಿವ್ ಆದ ಸೆಲೆಬ್ರೇಷನ್ ಅನ್ನ ನೋಡಿ ಶಾಕ್ ಆದರು ಕಾವ್ಯ ಮಾರನ್. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Travis Head ಔಟ್ ಆದ ಬಳಿಕ ಕೊಹ್ಲಿ ಮಾಡಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Virat kohli ಮತ್ತು Travis Head ಇವರಿಬ್ಬರಲ್ಲಿ ಯಾರು ಅತ್ಯಂತ ಅಪಾಯಕಾರಿಯಾದ ಬ್ಯಾಟ್ಸ್ಮನ್ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು ಸ್ನೇಹಿತರೆ, ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆದ RCB ಹಾಗೂ SRH ನಡುವಿನ ಈ ಒಂದು ಪಂದ್ಯವನ್ನ RCB ತಂಡವು 35 ರನ್ಗಳಿಂದ ಗೆದ್ದುಕೊಂಡಿದೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡವು ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 206 ರನ್ ಕಲೆ ಹಾಕಿತು. ತಂಡದ ಪರ Virat kohli ರವರು ಕೇವಲ 43 ಎಸೆತಗಳಲ್ಲಿ ಆಕರ್ಷಕ ಅರ್ಧಶತಕ ಬಾರಿಸಿ ಮಿಂಚಿದರೆ, ರಜತ್ ಪಾಟಿದಾರ್ ಅವರು ಕೇವಲ 20 ಎಸೆತಗಳಿಂದ ಸ್ಫೋಟಕ ಅರ್ಧಶತಕ ಬಾರಿಸಿ ಸಿಡಿಲಬ್ಬರದ ಇನ್ನಿಂಗ್ಸ್ ಆಡಿದರು. ಇದರೊಂದಿಗೆ RCB ತಂಡದ ಮೊತ್ತವನ್ನು 206ಕ್ಕೆ ತಂದು ನಿಲ್ಲಿಸಿದರು ಸ್ನೇಹಿತರೆ. ಇನ್ನು ಈ ಕಠಿಣ ಗುರಿಯನ್ನ SRH ತಂಡವು ಸುಲಭವಾಗಿ ಚೇಸ್ ಮಾಡುತ್ತದೆ ಎಂದು ಎಲ್ಲರೂ ಊಹಿಸಿಕೊಂಡರು. ಅದರಂತೆಯೇ SRH ತಂಡವು ಇನ್ನಿಂಗ್ಸ್ ಆರಂಭಿಸಿತ್ತು. ಇದೇ ವೇಳೆ RCB ತಂಡದ ಪರ will Jacks ಅವರು ಅಪಾಯಕಾರಿಯಾದ ಬೌಲಿಂಗ್ ಮಾಡುವ ಮೂಲಕ RCB ತಂಡಕ್ಕೆ ಮೊದಲ ಯಶಸ್ಸನ್ನ ತಂದುಕೊಟ್ಟರು. ಹೌದು ಸ್ನೇಹಿತರೆ, ಸುಲಭ ಟಾರ್ಗೆಟ್ ಅನ್ನ ಚೇಸ್ ಮಾಡಲು ಕಣಕ್ಕಿಳಿದ SRH ತಂಡದ ಸ್ಫೋಟಕ ದಾಂಡಿಗರಾದ Travis Head ಅವರು ಈ ಬಾರಿಯ ಟೂರ್ನಿಯಲ್ಲಿ ಅದ್ಭುತವಾದ ಫಾರ್ಮ್ ನಲ್ಲಿದ್ದಾರೆ. ಕಳೆದ RCB ವಿರುದ್ಧದ ಪಂದ್ಯದಲ್ಲಿಯೂ ಉತ್ತಮವಾದ ಆಟವನ್ನೇನೋ Travis Head ಅವರು ಆಡಿದ್ದರು. ಇಂದಿನ ಪಂದ್ಯದಲ್ಲಿಯೂ Head ಇದೇ ರೀತಿಯಾಗಿ ಆಡುತ್ತಾರೆ ಎಂದು ಎಲ್ಲರೂ ಊಹಿಸಿದ್ದರು. ಆದರೆ ಟಾರ್ಗೆಟ್ ಅನ್ನ ಚೇಸ್ ಮಾಡುವ ವೇಳೆ ತಂಡದ ಮೊತ್ತ 3 ರನ್ ಹಾಗೂ ಮೊದಲ ಓವರ್ನ 6ನೇ ಎಸೆತದಲ್ಲೇ will Jacks ಅವರ ಬೌಲಿಂಗ್ನಲ್ಲಿ Travis Head ರವರು ವಿಕೆಟ್ ಕೈ ಚೆಲ್ಲಿ ನಿರ್ಗಮಿಸಿದರು ಸ್ನೇಹಿತರೆ. ಇದೇ ವೇಳೆ ಅಗ್ರೆಸಿವ್ ಆದ ಸೆಲೆಬ್ರೇಷನ್ ಮಾಡಿದ Virat kohli will Jacks ಅವರನ್ನ ತಬ್ಬಿಕೊಳ್ಳುವ ಮೂಲಕ ಅಗ್ರೆಸಿವ್ ಆದ ಸೆಲೆಬ್ರೇಷನ್ ಅನ್ನ ಮಾಡಿದರು. ಇದರಿಂದ ನಿರಾಶೆಗೊಂಡ ಕಾವ್ಯ ಮಾರನ್ ರವರು ಶಾಕ್ ಆದರು ಸ್ನೇಹಿತರೆ. ಅಲ್ಲದೆ ಸದ್ಯ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿ ಮಾಡಿರುವ ಈ ರೀತಿಯ ಅಗ್ರೆಸಿವ್ ಆದ ಸೆಲೆಬ್ರೇಷನ್ ವಿಡಿಯೋ ಸಖತ್ ವೈರಲ್ ಆಗುತ್ತಿದೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಮೊದಲನೇ ಓವರ್ನಲ್ಲಿ Travis Head ಅವರ ವಿಕೆಟ್ ಬಿದ್ದ ಬಳಿಕ ಕೊಹ್ಲಿ ಮಾಡಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ ಇಲ್ಲಿಂದ RCB ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.